ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಕಾಡು ಮಾವಿನ ಹಣ್ಣನ್ನು ಉಪಯೋಗಿಸಿ 10 ಜನರಿಗೆ ಆಗುವಷ್ಟು ಪಾನಕವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಾಡು ಮಾವಿನ ಹಣ್ಣು ಸ್ವಲ್ಪ ಹುಳಿ ಮತ್ತು ಸಿಹಿಯ ಮಿಶ್ರಣವಾಗಿ ಇರೋದ್ರಿಂದ ಈ juice ತುಂಬಾ ರುಚಿಯಾಗೂ ಆಗತ್ತೆ, ಹಾಗೆ ಸುಲಭವಾಗಿ ಮಾಡ್ಕೊಳ್ಬಹುದು. ನಮ್ಮ ಮಲೆನಾಡು ಕಡೆ ಜಾಸ್ತಿಯಾಗಿ ಬೀಳುವಂಥ ಕಾಡು ಮಾವಿನ ಹಣ್ಣನ್ನು ಉಪಯೋಗಿಸಿ ಪಾನಕವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಈ ಥರ ಕಾಡು ಮಾವಿನ ಹಣ್ಣು ಇದೆ ಅಂತಂದರೆ 10 ಜನರಿಗೆ ಆಗುವಷ್ಟು ಈ ಥರ ಕಾಡು ಮಾವಿನ ಹಣ್ಣಿನ ಪಾನಕವನ್ನು ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ತಿಳಿದಂಥವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಫ್ರೆಂಡ್ಸ್, ಮನೆಯ ಹತ್ರನೇ ಒಂದು ಕಾಡು ಮಾವಿನ ಮರ ಇತ್ತು. ಅದರಲ್ಲೇ ತುಂಬಾ ಈ ಥರ ಕಾಡು ಮಾವಿನ ಹಣ್ಣು ಬಿದ್ದಿದೆ. ಮರದ ಕೆಳಗಡೆ ಬಿದ್ದಿರುವಂಥ ಮಾವಿನ ಹಣ್ಣನ್ನು ಆರಿಸ್ಕೊಳ್ತಾ ಇದ್ದೀನಿ. ಈ ಮಾವಿನ ಹಣ್ಣನ್ನು ನಾವು ಹಣ್ಣನ್ನು ಹಾಕಿಬಿಟ್ಟು ತಿನ್ನಬೇಕು ಅಂತಿರೋದಿಲ್ಲ, ಮರದಲ್ಲೇ ಹಣ್ಣು ಆಗಿಬಿಟ್ಟು ಕೆಳಗಡೆ ಬಿದ್ದಿರುತ್ತೆ. ಸಾಧಾರಣವಾಗಿ ಈ ಥರ ಕಾಡು ಮಾವಿನ ಹಣ್ಣು ತುಂಬ ಸಿಹಿಯಾಗಿರೋದು ತುಂಬಾ ಅಪರೂಪ. ಸ್ವಲ್ಪ ಹುಳಿಯಾಗಿರೋದ್ರಿಂದ ನಾವು ಒಂದು ಮಾವಿನ ಹಣ್ಣನ್ನು ಉಪಯೋಗಿಸಿ 10 ಜನರಿಗೆ ಆಗುವಷ್ಟು ಪಾನಕವನ್ನು ಮಾಡ್ಕೊಳ್ಬೋದು. ಈ ಥರ ಕಾಡು ಮಾವಿನ ಹಣ್ಣು ಬೇಕು ಅಂತಂದರೆ ನಾವು ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಈ ಕಾಡು ಮಾವಿನ ಮರದ ಕೆಳಗೆ ಹೋಗ್ಬಿಟ್ಟು ಈ ಥರ ಮಾವಿನ ಹಣ್ಣನ್ನು ಹೆಕ್ಕೊಂಡು ಬರಬೇಕು. ಇಲ್ಲ ಅಂತಂದರೆ ಎಲ್ಲರೂ ಬಂದು ಈ ಥರ ಮಾವಿನ ಹಣ್ಣನ್ನು ಹೆಕ್ಕೋದ್ರಿಂದ ಮಾವಿನ ಹಣ್ಣು ಇರೋದಿಲ್ಲ. ಫ್ರೆಂಡ್ಸ್, ನಾವೆಲ್ಲ ಚಿಕ್ಕವರಿರೋ ಟೈಮಿಗೆ ಈ ಥರ ಕಾಡು ಮಾವಿನ ಮರದ ಕೆಳಗೇನೆ ಹೋಗ್ಬಿಟ್ಟು ಮಾವಿನ ಹಣ್ಣನ್ನು ಆರಿಸ್ಕೊಂಡು ಹೊಟ್ಟೆ ತುಂಬ ತಿನ್ಕೊಂಡು ಬರ್ತಿದ್ವಿ. ಯಾರ್ಯಾರಿಗೆ ಈ ಥರ ಕಾಡು ಮಾವಿನ ಹಣ್ಣನ್ನು ತಂದ್ಕೊಂಡು ತಿಂದಿರುವಂಥ ಅನುಭವ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ತಂದಿರುವಂಥ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ಇದರ ಸಿಪ್ಪೆಯನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಇದರ ಮುಖದ ಭಾಗ ಮಾತ್ರನೇ ಚಾಕುವಿನಲ್ಲಿ ಕಟ್ ಮಾಡಿಕೊಂಡು ನೋಡಿ, ಈ ಥರ ಸುಲಭವಾಗಿ ಕೈಯಲ್ಲಿ ಇದರ ಸಿಪ್ಪೆಯನ್ನು ಬಿಡಿಸ್ಕೊಳ್ಬೋದು. ತುಂಬ ತೆಳುವಾಗಿ ಸಿಪ್ಪೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಮಾವಿನ ಹಣ್ಣು ಅಂತ. ಈ ಸಿಪ್ಪೆಯನ್ನು ಕೂಡ ಬಿಸಾಕ್ಲಿಕ್ಕಿಲ್ಲ, ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕಿವುಚ್ಕೊಳ್ತಾ ಇದ್ದೀನಿ. ಸಿಪ್ಪೆಯಲ್ಲಿರುವಂಥ ರಸವನ್ನು ಕೂಡ ನಾವು ಉಪಯೋಗಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಂತ. ಒಳಗಡೆ ಈ ಥರ ದಪ್ಪವಾಗಿರುವಂಥ ರಸ ಇರುತ್ತೆ. ಹಾಗಾಗಿ ನಾನು 2 ಸಲ ಈ ಥರ ನೀರನ್ನು ಹಾಕಿಬಿಟ್ಟು ಇದರ ರಸವನ್ನು ಪೂರ್ತಿಯಾಗಿ ತೆಕ್ಕೊಳ್ತಾ ಇದ್ದೀನಿ. ನಂತರ ನಾವು ಸಿಪ್ಪೆಯನ್ನು ಬಿಡಿಸಿ ಇಟ್ಕೊಂಡಿರುವಂಥ ಮಾವಿನ ಹಣ್ಣನ್ನು ಕೈಯಲ್ಲೇನೆ ಕಿವುಚ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಮಿಕ್ಸರ್ ಕೂಡ ಬೇಡ, ಹಾಗೆ ಜ್ಯೂಸರ್ ಕೂಡ ಬೇಡ. ಒಂದು 5 ನಿಮಿಷಗಳ ಒಳಗಡೆ ಸುಲಭವಾಗಿ ಈ ಮಾವಿನ ಹಣ್ಣಿನ ಪಾನಕವನ್ನು ಮಾಡ್ಕೊಳ್ಬಹುದು. ಈ ಮಾವಿನ ಹಣ್ಣಿನ ರಸ ಪೂರ್ತಿಯಾಗಿ ಹೋಗೋ ತನಕ ನಾವು ಈ ಥರ ಕೈಯಲ್ಲಿ ಕಿವುಚ್ಕೊಳ್ಬೇಕು. ನೋಡಿ, ಇಷ್ಟು ಆಗೋ ತನಕ ನಾನು ಇದನ್ನು ಕಿವುಚ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಇದರ ರಸ ಹೋಗೋ ತನಕ ಕಿವುಚ್ಕೊಂಡಿದ್ದೀನಿ. ಈ ಮಾವಿನ ಹಣ್ಣಿನ ಪಾನಕವನ್ನು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಸಕ್ಕರೆಯನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಂದರೆ ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೋದು. ಸಕ್ಕರೆಯನ್ನು ಒಂದು ಅರ್ಧ ಬೌಲ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಿಹಿಯನ್ನು ನೀವು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಸಕ್ಕರೆಯನ್ನು ಹಾಕಾದ್ಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ.
ಒಂದು ಕಾಡು ಮಾವಿನ ಹಣ್ಣಿನಲ್ಲಿ 10 ಜನರಿಗೆ ಆಗುವಷ್ಟು ಜ್ಯೂಸನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ನೀವು ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಕೊನೆಯಲ್ಲಿ ನಾನು ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಕೋಲ್ಡ್ ವಾಟರ್ ಕೂಡ ಹಾಕ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಈ ಮಾವಿನ ಹಣ್ಣಿನ ಪಾನಕವನ್ನು ಮಾಡ್ಕೊಳ್ಬಹುದು ಅಂತ. ಇದಕ್ಕೆ ಎರಡೇ ಎರಡು ವಸ್ತುವನ್ನು ಹಾಕಿ ಈ ಪಾನಕವನ್ನು ಮಾಡಿರೋದು, ಮಾವಿನ ಹಣ್ಣು ಹಾಗೇನೆ ಸಕ್ಕರೆ ಎರಡೇನೆ. ಈ ಥರ ಪಾನಕವನ್ನು ಮಕ್ಕಳಿಗೆ ಮಾಡಿಕೊಟ್ವಿ ಅಂತಂದರೆ ಖಾಲಿ ಆಗೋ ತನಕ ಬಿಡೋದಿಲ್ಲ, ಅಷ್ಟು ಖುಷಿಯಾಗಿ ಈ ಪಾನಕವನ್ನು ಕುಡಿತಾರೆ. ಫ್ರೆಂಡ್ಸ್ ನೋಡಿ, ರೆಡಿ ಆಯಿತು ಕಾಡು ಮಾವಿನ ಹಣ್ಣಿನ ಪಾನಕ. ನೀವು ಒಮ್ಮೆ ಈ ಥರ ಕಾಡು ಮಾವಿನ ಹಣ್ಣಿನ ಪಾನಕವನ್ನು ಮಾಡಿ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಫ್ರೆಂಡ್ಸ್, ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ನೋಡಿದವರು ತಪ್ಪದೇನೆ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.